ನಮಸ್ಕಾರ ಸ್ನೇಹಿತರೆ, ಈ ಗುಣಗಳು ಇದ್ದರೆ ಸಾಕು, ನೀವು ಜೀವನದಲ್ಲಿ ತುಂಬ ಸುಖವಾಗಿ ಬದುಕ್ತೀರಾ. ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನಗಳನ್ನೇ ಮಾಡದಿರುವುದು ಜೀವನದಲ್ಲಿ ದೊಡ್ಡ ಸೋಲು. ನಡೆದಷ್ಟು ದಾರಿ ಇದೆ, ಕಾಲ ಎಲ್ಲರೂ ಕಾಲೆಳೆಯುತ್ತೆ ನಿಜ, ಆದರೆ ಕಾಲನೇ ಕಂಗಾಲಾಗಬೇಕು ಈ ಥರ ಬದುಕಿ. ಜೀವನದಲ್ಲಿ ಮನುಷ್ಯ ಎಷ್ಟು ನೋವು ಅವಮಾನ ಪಡುತ್ತಾನೋ ಅಷ್ಟು ಚೆನ್ನಾಗಿ ಬದುಕ್ತಾನೆ. ಅವನಿಗೆ ಛಲ ಅನ್ನೋದಿರಬೇಕು ಅಷ್ಟೇ. ದುಡಿಯೋರಿಗೆ ಗೊತ್ತು ಮಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರು ತಿಳಿದವರಿಗೆ ಗೊತ್ತು ಜೀವನದ ಬೆಲೆ. ತಡವಾದರೂ ಪರವಾಗಿಲ್ಲ, ಜೀವನದಲ್ಲಿ ಏನಾದರೂ ಸಾಧಿಸು. ಜನರು ನಿನ್ನ ಬಗೆಗಿಂತ ನಿನ್ನ ಯೋಗ್ಯತೆ ಬಗ್ಗೆ ಜಾಸ್ತಿ ಕೇಳ್ತಾರೆ. ಅವಮಾನಗಳು ಕೆಲವರಿಗೆ ಸಾವಿನಡಿಗೆ ದಾರಿಯಂತೆ ಕಾಣಿಸಿದರೆ ಇನ್ನು ಕೆಲವರಿಗೆ ಸಾಧಿಸಲು ಸವಾಲಾಗಿ ಕಾಣುತ್ತದೆ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ನಗುತ್ತಾ ನಾಟಕ ಮಾಡು, ಇಲ್ಲಿ ನೈತಿಕತೆಗಿಂತ ನಾಟಕಕ್ಕೆ ಜಾಸ್ತಿ ಬೆಲೆ. ಅಸಾಧ್ಯವೆಂಬ ವೈರಿ, ಅಪಾಯವೆಂಬ ಆಟ, ಸಾಧ್ಯ ಎನ್ನುವ ಭರವಸೆಗಳ ಯಶಸ್ಸಿನ ಸರಕುಗಳು. ಮುಖವಾಡ ಧರಿಸಿ ಡ್ರಾಮಾ ಮಾಡೋ ಮಂದಿಗಳ ಮುಂದೆ ಡೈರೆಕ್ಟಾಗಿ ಬದುಕಬೇಕು. ನನ್ನ ಕನಸು ಏನೆಂದರೆ ನನ್ನ ಥರ ಆಗಬೇಕು ಅಂತ ಇನ್ನೊಬ್ಬರು ಕನಸು ಕಾಣಬೇಕು, ಆ ಥರ ಬೆಳೆಯಬೇಕು. ಬಡವನಾಗಿ ಬದುಕಿದ್ದು ಸಾಕು, ಬಂಡವಾಳ ಹಾಕುವಷ್ಟು ಬೆಳೆಯಬೇಕು. ಸಾಧನೆಯಲ್ಲಿ ಅಂತ್ಯವಾಗಬೇಕು. ಗುರಿಯಾಗುತ್ತದೆ, ಗುರಿ ಹಾದಿಯಲ್ಲಿ ಎದುರಾಗುತ್ತದೆ. ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಒಂದು ವೇಳೆ ಸೋತರೆ ಅದೃಷ್ಟ ಕೈಕೊಟ್ಟು ಸೋತಿರುತ್ತಾನೆ ಹೊರತು ಪ್ರಯತ್ನದಿಂದಲ್ಲ. ಒಂದು ಗುರಿಯನ್ನು ತಲುಪಲು ಸಾವಿರ ಪ್ರಯತ್ನ ಮಾಡು, ಆದರೆ ಒಂದು ಪ್ರಯತ್ನ ಮಾಡಿ ಸಾವಿರ ಗುರಿಗಳನ್ನು ಮುಟ್ಟುವ ಆಸೆ ಕಾಣಬೇಡಿ. ಇನ್ನೊಂದು ಮುಖ್ಯವಾದ ಗುಣವೆಂದರೆ ಅದುವೇ ತಾಳ್ಮೆಯ ಗುಣ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಅತಿ ಹೆಚ್ಚು ತಾಳ್ಮೆ ಇರಬೇಕು. ಈ ಒಂದು ತಾಳ್ಮೆ ಇದ್ದರೆ ನಾವು ಎಂಥದ್ದೇ ಕೆಲಸವನ್ನು ಅತಿ ಹೆಚ್ಚು ಸುಲಭವಾಗಿ ಮಾಡಬಹುದು. ಹಾಗೆ ತಾಳ್ಮೆಯಿಂದ ದೊಡ್ಡ ದೊಡ್ಡ ಅನಾಹುತಗಳನ್ನು ಸಹ ನಾವು ತಪ್ಪಿಸಬಹುದು. ಆದ್ದರಿಂದ ಜೀವನದಲ್ಲಿ ಮನುಷ್ಯನಿಗೆ ಈ ತಾಳ್ಮೆ ಎಂಬ ಗುಣ ಖಂಡಿತವಾಗಿರಬೇಕು. ಮತ್ತೆ ಇದೇ ರೀತಿ ಇನ್ನೊಂದು ಮುಖ್ಯವಾದ ಗುಣವೆಂದರೆ ದಾನದ ಗುಣ. ನಮ್ಮ ಪುರಾತನ ಕಾಲದಲ್ಲಿ ದಾನ ಶೂರ ಎಂದು ಹೆಸರುವಾಸಿಯಾದ ಕರ್ಣನ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಅವನು ಯಾರೇ ಬಂದು ಕೇಳಿದರೂ ಸಹ ತನ್ನ ಅಮೂಲ್ಯವಾದ ವಸ್ತುಗಳನ್ನು ಕೊಡುತ್ತಿದ್ದನು. ಹಾಗಾಗಿ ಯಾರಿಗೆ ಈ ದಾನದ ಗುಣ ಇರುತ್ತದೆಯೋ ಅವರು ಜೀವನದಲ್ಲಿ ಅತಿ ಹೆಚ್ಚು ಐಶ್ವರ್ಯವನ್ನು ಗಳಿಸುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಹಾಗೆ ಈ ದಾನದಿಂದ ನಾವು ಅಷ್ಟೇ ಖುಷಿ ಪಡದೆ ಇನ್ನೊಂದು ವ್ಯಕ್ತಿಯನ್ನು ನಾವು ಖುಷಿಪಡಿಸಬೇಕು. ಈ ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.